ರೀ, ಸುಮ್ಮನೆ ಹಿಂಗೆ ಬಂದು ಕುತ್ಕೊಂಡ್ರೆ ನಂಗೆ ಏನು ಗೊತ್ತಾಗುತ್ತಾ? ಈಗ ಏನಾತು, ಏನ್ ನಿರ್ಧಾರ ತಗೊಂಡಿರಿ? ಆಕಿ ಈಗ ಇಷ್ಟೊತ್ತು ಆ ಹುಡುಗನ ಜೊತೆ ಮಾತಾಡಿದ್ಲು, ಮದುವೆ ಆದ್ರ ಅವನ ಅಂತ ಹೇಳಕತ್ತಾಳ. ನೀವ್ ಹಿಂಗ್ ಹಠ ಮಾಡಿದ್ರ ಆಗಂಗಿಲ್ಲ, ಬಿಟ್ಬಿಡ್ರಿ, ಹೇಳೋದ್ ಕೇಳ್ರಿ. ಈಗ ಆಕಿ ಒಪ್ಕೊಂಡ್ರೆ ಹುಡುಗನ್ ಮದ್ವೆ ಮಾಡಿ ಕಳಿಸ್ಬಿಡೋಣ ಅಂತಾಗ. ನನಗೂನು ಸಾಕಾಗಿ ಹೋಗೈತೆ ಆಕಿನ ಮನ್ಯಾಗ ಇಟ್ಕೊಂಡು ಇಟ್ಕೊಂಡು.
ನೋಡ, ನಿನ್ನ ಮಗಳಿಗೆ ತಿಳಿಸಿ ಹೇಳ್ಬಿಡು. ಆಕಿ ಸಾತ್ರ ಸಾಯೊಳ್ಳಕ ಇದ್ರಿರ್ವಳ್ಳಕ ನಾನ ಮದ್ವಿ ಅಂತ ಮಾಡಿದ್ರ ಆ ಸಂತೋಷನ ಅವಂಗ ಮಾಡ್ಕೊಡೋಣ ಮದ್ವಿನ. ಮಂತನ ಇಷ್ಟು ಚಲೋ ಐತಂದ್ರ ನಾನು ಹೇಳಲಾರೆ ನಿನಗ, ಅಷ್ಟು ಚಲೋ ಮಂತನ್ ಸಿಕ್ಕೈತಿ ಏನ?
ಏನ್ ಮಾಡತ್ತೀರಪ್ಪ? ಏನಿಲ್ಲ ಬರ್ರಿ ಅತ್ತೀರ, ಅದ ನಮ್ಮ ಈಕಿದ ಮದ್ವೆ ವಿಚಾರನ ಮಾತಾಡಕತ್ತಿದ್ವಿ. ಹ್ಮ್ ಏನ ಈಗ ಆರಾಮದಾಳನ? ವಿಷ ತಗೊಂಡಿದ್ದೆಲ್ಲ ಇಳ್ದತನ ಏನ? ನಾಲ್ಕು ಗಾಮಳಕ್ ಬಿಡ್ಬೇಕ ಇನ್ನ? ಅತ್ತಿಯರ, ಆಕಿನ್ನ ಆಕಿ ಪಾಡಿಗಿರಕ್ ದಯವಿಟ್ಟು ಬಿಟ್ಬಿಡ್ರಿ. ಹೌದು, ತಪ್ಪು ಮಾಡ್ಯಾಳ. ಹಳ್ಳಕ್ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನಂಗ ದಯವಿಟ್ಟು ಎಲ್ಲರೂ ಒಕ್ಕಟಕ್ ಬರ್ಬೇಡ್ರಿ. ಆಕಿಗೆ ನೆಮ್ಮದಿಯಾಗಿ ಎರಡು ದಿನ ಕಣ್ ತುಂಬ ನಿದ್ದೆ ಮಾಡಕ್ ಬಿಡ್ರಿ ನನ್ನ ಮಗಳನ್ನ. ಹೌದು, ಮಾಡೈತಿ ತಪ್ಪು, ಏನ್ ಮಾಡ್ಬೇಕು? ಆಕೇನ್ ಬೇಕಂತ ಮಾಡ್ಕೊಂಡಿದ್ದಲ್ಲ. ನೀವಿಬ್ರು ತಾಯಿ ಮಗಳು ಯಾವತ್ತೂ ಉದ್ಧಾರ ಆಗಲ್ಲ, ನಂಗೆ ಗೊತ್ತೈತಿ. ಆಮೇಲೆ ಮಿಡ್ಲ್ ಮಾತಾಡ್ತೀನಿ ಅಂತ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನನ್ನ ಧ್ವನಿ ಬರ್ತಾ ಬರ್ತಾ ಹೋಗಕತ್ತೈತಿ. ಬಹುಶಃ ನಂಗೆ ನಾಳೆ ಧ್ವನಿ ಇದ್ದರೆ ನಾ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ವಿಡಿಯೋ ಮಾಡಲ್ಲ. ನಂಗೆ ವಯಸ್ಸು ಭಾಳ ಅಂದ್ರೆ ಭಾಳ ತ್ರಾಸ ಕೊಡಕತ್ತೈತಿ. ಬಹುಶಃ ನಿಮ್ಗೆ ಗೊತ್ತಾಗ್ತಿರ್ಬೋದು ನನ್ನ ವಯಸ್ಸೊಳಗೆ. ನನ್ನ ನಂಗೆ ಗೊತ್ತಿಲ್ಲ, ಅದು ವಯಸ್ಸು ವೈಬ್ರೇಟ್ ಆಗುತ್ತೆ, ನಾನು ಮಾಡಾಕ್ತಿಲ್ಲ, ಅದ ವೈಬ್ರೇಟ್ ಆಗುತ್ತೆ. ಮೇ ಬಿ ನಂಗೆ ಚಳಿ ಐತಿ, ಆ ಕಾರಣಕ್ಕೇನೋ ಮೇ ಬಿ ಇರಬಹುದು, ನಾ ಮಾಡಾತಿಲ್ಲ ಅದನ್ನು. ಅತ್ತಿಯರ, ಆತ್ರಿ. ಈಗೇನು ಆಕೆ ಆರಾಮದಾಳ ಇಲ್ಲ ಅಂತ ನೋಡ್ಕೊಳಕ್ ನೋಡ್ಕೊಂಡು ಹೋಗಕ್ ಬಂದಿದ್ರಿಲ್ಲ, ಆರಾಮದಾಳ, ಆರಾಮಾಗಿ ನಿದ್ದೆ ಮಾಡಕತ್ತಾಳ. ಆಕಿನ್ನಕ್ಕೆ ಪಾಡಿಗಿರಕ್ ಬಿಟ್ಬಿಟ್ರಿ. ಹ್ಞೂ
ಯವ್ವ, ಅವ್ರಿಬ್ರು ತಾಯಿ ಮಕ್ಳು ಏನಾರ ಮಾಡ್ಲಿ ಹೆಂಗಾರ ಮಾಡ್ಲಿ, ನಾನು ನನ್ನ ಮಗಳನ್ನ ಕೊಟ್ರ ಆ ಸಂತೋಷಗ ಕೊಡೋದಂತ ನಾನು ನಿರ್ಧಾರ ಮಾಡೀನಿ. ಈ ಸೂರ್ಯ ಚಂದ್ರ ಮುಂದ್ರ ಇಲ್ಲ, ನನ್ನ ಮಗಳು ಮದುವೆ ಆದ್ರ ಆ ಮನೆಗೆ ಸೊಸೆಯಾಗಿ ಹೊಕ್ಕಾಳ. ಸಂತೋಷ ಅಂತ ಬಂದಿದ್ನಲ್ಲ, ಅವ್ನ ಮದುವೆ ಹೊಕ್ಕಾಳು.
ಅತ್ತಿಯರ, ನೀವರ ಒಂದಿಟ್ಟು ಹೇಳ್ರಿ, ನೀವರ ಹೇಳ್ರಿ, ನಿಮ್ಮ ಪುಣ್ಯ ಬರ್ತೈತಿ. ಈ ವಿಷಯದಾಗರ ಹೇಳ್ರಿ. ಆಕಿ ನಾ ಬ್ಯಾರೆದವ್ನ ಮದುವೆ ಆಗೋದಿಲ್ಲ, ನೀವು ಬಲವಂತವಾಗಿ ಬ್ಯಾರೆದವ್ನ ಮದುವೆ ಮಾಡಕ್ ಹೋದ್ರ ನಾನಂತರೂ ವಿಷ ತಗೊಂಡು ಸಾಯ್ತೀನಿ ಅಂತ ಹಠ ಮಾಡಕತ್ತಾಳ. ಇವ್ರು ಹಠ ಮಾಡೋದೇನೈತಿ, ತಗೊಂಡ ಕುಂತಿದ್ಲಿ. ಈಗ ಕಷ್ಟಪಟ್ಟು <clears throat> ಉಳಿಸ್ಕೊಂಡಿವಿ ಈಗ ಆಕಿನ, <clears throat> ಹೌದಿಲ್ರಿ? ಈಗ ಅಂತಾದ್ರಾಗನು ಇವರು ಹಿಂಗೆ ಹಠ ಮಾಡಿದ್ರ ಮತ್ತೆ ಅವ್ರಿಗೆ ಇನ್ನೊಂದ್ ಚೂರು ಏನಾರ ಉಲ್ಟಾ ಸೀದಾ ನಿರ್ಧಾರ ತಗೋತಾಳ. ಅದಕ್ಕೆ ನಾನೇನಂತೀನಿ, ಇದು ಒಂದ್ಸರಿ ಆಕಿ ಹೇಳಲ್ಲ, ಇದನ್ನ ನಾವು ಕೇಳ್ಬಿಡೋಣ. ಕೇಳಿ ಆಕಿ ಯಾರಿಗಂತ ಅವ್ರಿಗೆ ಮದ್ವೆ ಮಾಡಿ ಕೊಟ್ಬಿಡೋಣ, ಕೊಟ್ಟು ಕಳಿಸ್ಬಿಡೋಣ ಅಂತ ನಾನು ಅಂತೀನಿ ನೋಡ್ರಿ. ಯವ್ವ, ನಾವಂತರೂ ಯಾವ್ದ ಕಾರಣಕ್ಕೂ ಈ ವಿಷಯದಾಗ ತಲೆ ಹಾಕಾಗಿಲ್ಲ. ನೀವಿಬ್ರು ಗಂಡ ಹೆಂಡತಿ ಏನಾರ ನಿರ್ಧಾರ ತಗೋರಿ. ನನಗೇನು ಬಾಧಕ ಅಂದ್ರ ಆಕೆ ಆರಾಮ ಅದಾಳ ಇಲ್ಲ ಅನ್ನೋದು ನಾನು ನೋಡ್ಬೇಕಾಗಿತ್ತು, ಆ ಕಾರಣಕ್ಕೆ ನಾ ಬಂದೀನಿ. ಆ ಆರಾಮದಾಳಿಲ್ಲ ಆತ, ನೀವು ಯಾರ್ಯಾರ ಕೊಟ್ಕೋರಿ, ನಿಮ್ಮ ಮಗಳು ನೀವು ಹಡ್ದಿರಿ, ಮದ್ವೆಯಾರ ಮಾಡ್ರಿ, ನೀವು ಯಾವ್ದ್ರ ಕೆರಿಗೆರೆ ಹಾಕಿ ನೂಕ್ರಿ, ನಾವಂತೂ ಕೇಳಕ್ ಬರೋದಿಲ್ಲ. ಏನು ನಾವು ಒಮ್ಮೆ ಈಗ ಹಾಕಿ ನಮ್ದು ಮಕ ನಾವು ಕರ್ರಗ್ ಮಾಡ್ಕೊಂಡು ಊರಾಗ ನಮ್ದು ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿ ಹೋಗಿತ್ತಂಗಿ, ಮತ್ ನಾವ್ ಅದನ್ನ ಮಾಡೋದಿಲ್ಲ, ನಿಮ್ಮ ಇಷ್ಟ.
ಏನ್ ಮಾಡಕತ್ತೀರವಾ ತಂಗ್ಯವಾ? ಯಾರೂರು? ಬರ್ರಿ ಒಳ ಬರ್ರಿ. ಓ ಸ್ವಾಮ್ಯಾರ, ಬರ್ರಿ ಬರ್ರಿ. ನಾನು ನಿಮಗ್ ಬರಕ್ ಹೇಳಿದ್ದೆ, ನಿಮ್ ಫೋನ್ ಯಾಕ ಹೋಗಲ್ದು, ಅದಕ್ಕ ನಿಮ್ ಮನೆಗೆ ಹೇಳ್ ಕಳ್ಸಿದ್ ಹುಡುಗಗ.
ಹಾ, ನಾನು ಉಂಡ್ ಮ್ಯಾಗ ಒಂದ್ ಈಟ್ ಹಂಗ ನಡ್ಕೊಂತ ಅಡ್ಡಾಡ್ಕೊಂಡು ವಾಕಿಂಗ್ ಮಾಡ್ಕೊಂಡ್ ಬರ್ತೀನ. ಮತ್ತ ಅವಾಗ ಫೋನು ಪಾನು ಏನು ತಗೊಂಡ್ ಹೋಗುದಿಲ್ಲ ನಾನು, ಅದು ರೂಢಿ ಆಗ್ಬಿಟ್ಟೈತ್ ನನಗ. ಹಂಗಾಗಿ ವಾಕಿಂಗ್ ಹೋಗಿದ್ನ. ಏನಪ್ಪ ವಿಷಯ ಸುರೇಶ? ಮತ್ತವ್ರು ಎಲ್ಲಾ ಮಂದಿ ಕರ್ಕೊಂಡ್ ಮಕ್ಳು ಕರ್ಕೊಂಡು ಇನ್ನೊಮ್ಮೆ ಹುಡುಗಿ ನೋಡಕ್ ಬರ್ತೀನಿ ಅನ್ನಕತ್ತಾರ. ಮತ್ ಬಾ ಅನ್ನೋನ. ಏನ್ ನೀವು ಮಂತ ನೋಡಕ್ ಹೋಗ್ತೀರ? ಮತ್ ನೀನು ಅವ್ರ ಇವ್ರನ್ನ ಅವ್ರ ಊರಿಗೆ ಕಳ್ಸಿದ್ದೆ ಅಂತಲ್ಲ ಮತ್ತ ನೋಡಾಕ. ಮತ್ ನಿನ್ಗೇನ್ ಅನಿಸ್ತು? ಅವರು ಮೊದ್ಲ ಊರಾಗ ಬಹಳ ಫೇಮಸ್ ಅದಾರಪ್ಪ. ಏನ್ ತಮ್ಮ? ಹೌದಾ? ಆಗ್ಲೇ ಮಂದಿ ಹೇಳ್ಬಿಟ್ಟಾರನ್ರಿ ಅವ್ರಿಗೆ. ಹ್ಮ್, ಏನ್ ನಮ್ಕಿನ್ನ ಸಣ್ಣ ಊರಪ್ಪ, ಗೊತ್ತಾಗೇ ಬಿಡುತ್ತೆ ನೀ ಬ್ಯಾಡ ಅಂದ್ರುನು. ಅದಕ್ಕ ಮತ್ತ ಕೇಳ್ಕೊಂಡ್ ನೋಡ್ಕೊಂಡು ಹೋಗ್ಯಾರ. ಮತ್ ನಮ್ಮನೇನು ಇನ್ನೊಮ್ಮೆ ಇನ್ನೊಮ್ಮೇನು ನೋಡಕ್ ಬಾ ಅಂತಾರ ಏನು ಮತ್ತ ಅವ್ರ ಮಂತ ನೋಡಕ್ ಬರ್ತಾರ ಅನ್ನೋ ಮಾತ್ ಕೇಳಕತ್ತಿದ್ರು. ಮತ್ ಹೆಂಗಂತ ಈಗ ನೀನು? ಆ, ಇಲ್ಲ ಇಲ್ರಿ, ನಾವು ಮಂತ ನೋಡಕ್ ಬರ್ತೀವಿ. ಮತ್ತೇನ್ ಅವ್ರು ನೋಡಕ್ ಬರೋದ್ ಬೇಕಾಗಿಲ್ಲ. ಅವ್ರಿಗೆ ಹುಡುಗಿ ಒಪ್ಕೆ ಆಗ್ಯಾಳ, ನಮ್ಗೆ ಹುಡುಗ ಒಪ್ಕೆ ಆಗ್ಯಾನ. ಬಡ ಬಡ ಆದಷ್ಟು ಆ, ಲಘುನ ಮದ್ವಿ ಮಾಡಿ ಮುಗಿಸ್ಬಿಡೋಣ. ಈ ಚಳಿಗಾಲ ಈಗ ಡಿಸೆಂಬರ್ ಮುಗಿಯತ್ಲಿಗೆ ನಾ ಮದ್ವಿ ಮಾಡೋಣ ಅಂತ ನೋಡ್ರಿ ನಾನಂತ್ರ. ಹ್ಮ್, ಇದಪ್ಪ ಮಾತಂದ್ರ. ಮತ್ ಇನ್ನೇನೈತಿ, ನೀನೆಲ್ಲ ಹೊರಮೈ ಏನೇನ್ ಕೇಳ್ಬೇಕಾಗಿತ್ತ ಎಲ್ಲಾನು ಕೇಳ್ಕೊಂಬಂದಿಯಾ? ಮತ್ತೇನೈತಿ ಇನ್ನ, ಹೌದಿಲ್ಲ? ಆತಾತ್, ಶುಭಸ್ಯ ಶೀಘ್ರಂ, ಎಲ್ಲಾನು ಮುಗಿಸ್ಬಿಡ್ತೀನಿ. ಏನ ಈ ಕೊಡ ತಗೊಂಡದ್ ಮಾತಾಡೋದು ನಾಳೆ ಮಂತ ನೋಡಕ್ ಹೋಗಿರಲ್ಲ, ಅಲ್ಲೇ ಮುಗು ಮಾತಾಡ್ ಬಂದ್ಬಿಡ್ತೀರಾ ಮತ್ತ? ಹ್ಞೂನ್ರಿ, ಅವ್ರು ನೋಡಿ ಮಾಡಿ ಕೇಳಂದ್ರಿ. ನಾವು ತೀರಾ ಇದ್ದಾರಲ್ಲ ಮತ್ತೊಂದಲ್ರಿ ಅಜ್ಜರ. ನೀವ ಹೆಂಗು ಈಗ ನಡಕಾಗಿರ, ನೀವ ಹೆಂಗಾರ ಮಾಡ್ಬಿಡ್ರಿ. ನಾನು ನಿಮ್ಮ ಪರಿಸ್ಥಿತಿ ಏನೈತಿ ಏನಿಲ್ಲ ಅನ್ನೋದು ಹೇಳಿನ. ನಾನು ಹೇಳಿನಿ. ಮತ್ತು ಅವರು ಮತ್ತು ಒಬ್ಬತ್ ನಮ್ಮ ಮಗ ಮತ್ತೇನಾರ ಡಿಮ್ಯಾಂಡ್ ಇರ್ತಾವಲ್ಲ, ಅದ್ರ ಮ್ಯಾಗ ಏನಾರ ಮಾತಾಡ್ತಾರನ ನೋಡಿ ನಾನು ನಿನಗೆ ಹೇಳ್ತೀನಂತ. ಮತ್ತೇನು ನಾಳೆ ಹೋಗೋಣ, ನಾಡ್ದು ಹೋಗೋಣ ಅಂತ ನೋಡಕ? ನಾಳೆ ಹೋಗೋಣ ತಗೋರಿ. ನಾಳೆ ನಾನು ನೀವು ಹೋಗ್ಬಿಡೋಣ, ಮತ್ತೆ ಯಾರು ಬೇಡ.
ಅಲ್ರಿ, ಒಂದ್ ನಿಮಿಷ ಹೇಳೋದ್ ಕೇಳ್ರಿ, ಯಾಕೆ ಹಿಂಗ ಅವಸರ ಮಾಡತ್ತೀರಿ?
ಯಾಕಪ್ಪ ಸುರೇಶ, ನಿನ್ನ ಹೆಂಡತಿ ಏನಂತಾಳಲ್ಲ, ಯಾಕ ಅವಸರ ಮಾಡ್ತಿರಲ್ಲ ಅಂತಾಳ? ಯಾಕವ ಇಷ್ಟ ಇಲ್ಲ ಮಂತನ? ಚಲೋ ಅದನ ಬೇ ಹುಡುಗ, ತಲ್ಯಾಗ ನಾ ಕೂದ್ಲ ಲಘು ಉದ್ರವ ಅಷ್ಟ. ನೀವು ಆಕಿದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ, ಬಂದ್ ಕುಂದ್ರ ಬರ್ರಿ ಇಲ್ಲಿ, ನಾ ಹೇಳ್ತೀನಿ.
ಇಲ್ಲಿಂದ ಪಾರ್ಟ್ ನಾನು ಮುಂಜಾನೆ ಮಾಡಕತ್ತೀನಿ, ಯಾಕಂದ್ರೆ ರಾತ್ರಿ ಮಾಡಿ ವಿಡಿಯೋ ಹಾಕಬೇಕು ಅಂತ ಅನ್ಕೊಂಡೆ, ಬಟ್ ನನಗೆ ಭಾಳ ಗಂಟಲು ನೋವಾಕತ್ತಿತ್ತು, ಮಾಡಲಿಲ್ಲ. ಇಲ್ಲಿಂದ ನಾನು ಬೆಳಗ್ಗೆ ಮಾಡಕತ್ತೀನಿ, ಪೂರಾ ಕೂತ್ಬಿಟ್ಟೈತಿ. ಇದ ಧ್ವನಿಯೊಳಗೆ ಮಾಡ್ತೀನಿ ವಿಡಿಯೋಸ್, ಯಾಕಂದ್ರೆ ನನಗೂ ಇಂಪಾರ್ಟೆಂಟ್ ವಿಡಿಯೋ ಓಡೋದು. ನಿಮ್ಗೆ ಓಕೆ ಅಂದರೆ ನಾನು ಮಾಡ್ತೀನಿ. ಧ್ವನಿ ತುಂಬ ಇರಿಟೇಟಾಗಿ ಕೇಳಕತ್ತೈತಿ, ಬೇಡ ಮಾಡಬೇಡ್ರಿ ಅಂದರೆ ನಾನು ಮಾಡಲ್ಲ. ಇದೊಂಥರ ಈ ವಿಡಿಯೋ ಮಾಡಿದ್ದೆ ಅರ್ಧ, ಹಂಗಾಗಿ ಪೂರ ಮಾಡ್ತೀನಿ. ಸಾರಿ, ಕ್ಷಮಿಸ್ಬಿಡ್ರಿ ಇದೊಂದು ಸರಿ. ಬಹುಶಃ ನನ್ನ ವಾಯ್ಸ್ ನಿಮಗೆ ಕ್ಲಿಯರಾಗಿ ಕೇಳುತ್ತಾ ಅಂತ ಅನ್ಕೋತೀನಿ. ಸ್ವಲ್ಪ ಕಷ್ಟ ಅಂಕರೂ ಆಗುತ್ತೆ ನಂಗೆ ಮಾತಾಡೋಕೆ. ನೋಡೋಣ. ರಾತ್ರಿ ಇದ್ದಿದ್ದ ವಾಯ್ಸ್ ಈಗ ಬೆಳಗ್ಗೆ ಇಲ್ಲ, ಪೂರ ಕುತ್ಕೊಂಡೈತಿ.
ಹ್ಮ್ ನಾನೀಗ ವಿಷಯನ ನಿಮಗ ಮುಟ್ಟಿಸ್ಬೇಕಂತನ ಬಂದೀನಿ. ಈಗ ಹುಡುಗನ್ ಕಡೆದವ್ರು ಫೋನ್ ಮಾಡಿದ್ರು, ನಮ್ಗೆ ಯಾವ್ದಕ್ಕೂ ಹೇಳ್ರಿ, ನಾವು ಬರ್ಬೇಕ ನೀವು ಬರ್ತೀರಾ ಅಂತ ಅವ್ರು ಕೇಳಾಕತ್ತಾರ. ಅದಕ್ಕೆ ನಾನು ಇಲ್ಲಿವರೆಗೂ ಬರ್ಬೇಕಾತ್. ನಾನು ನಿನ್ನ ಫೋನ್ ಮಾಡಿದ್ನಪ್ಪ, ನೀ ಫೋನ್ ಎಲ್ಲಿಟ್ಟಿ ಏನ ಏಟ್ ಮಾಡಿದ್ರು ಫೋನ್ ನಿನ್ನ ತೆಗಿಯಾವಲ್ಲಿ, ರಿಸೀವ್ ಮಾಡುವಲ್ಲಿಗೆ. ಇಲ್ ಬರ್ರಿ ಸ್ವಾಮಿಯವ್ರೆ, ಅದು ಏನಾತಂದ್ರಿ, ಫೋನ್ ಚಾರ್ಜ್ ಇದ್ದಿದ್ದಿಲ್ಲಲ್ಲ, ಮತ್ತ ಊಟ ಮಾಡಿ ಮತ್ತೆ ಹೋಗವಲ್ಲ, ಅದಕ್ಕೆ ಫೋನ್ ಚಾರ್ಜಿಗೆ ಇಟ್ಟು ಉಣ್ಣಾಕ ಅಡ್ಗೆ ಮನೆಗಿದ್ದೆ, ನಂಗೆ ಕೇಳಿಲ್ಲ. ನೀವು ಅವಾಗ ಫೋನ್ ಮಾಡಿ ಕಾಣ್ತೈತಿ. ಹೇಳ್ರಿ ಏನಂದ್ರ ಅವರು. ನಂಗೆ ಹೇಳಿನಲ್ರಿ, ಇವ್ರದೆಲ್ಲ ಬಿಟ್ಬಿಡ್ರಿ, ತಲೆ ಕೆಡ್ಸ್ಕೊಬಿಡ್ರಿ, ಈಗ ಮಂತ ನೋಡಕ್ ನಾವು ಬರ್ತೀವಿ ಅಂತ ಹೇಳ್ಬಿಡ್ರಿ. ಅವ್ನು ಮತ್ತೊಮ್ಮೆ ಬರೋದು ಏನೈತಿ, ಹುಡುಗಿ ನೋಡಾರಲ್ಲ, ಒಪ್ಪಿಗೆ ಆಗಿತ್ತಲ್ಲ, ತಿರ್ಗಾ ಮುರುಗ ತಿರ್ಗಾ ಮುರುಗ ನೋಡೋದು ಏನೈತಿ, ನಾವು ಹೋಗಿ ಮಂತನ್ ನೋಡ್ಕೊಂಡ್ ಈಗ ಮಂತನೂ ಒಂಥರ ನೋಡ್ಕೊಂಡ್ ಬಂದಂಗನ ಮುಂದಲ್ದು ಮಾಡೋಣ. ಆ, ಈಗ ಮದುವೆ ಯಾವಾಗ ಇಟ್ಕೊಳೋದು ಏನು ಅನ್ನೋದು ಮಾತಾಡೋದಕ್ಕ ಮಂತನ್ ನೋಡಕ ನಾವು ನಾ ಹೇಳಿನಲ್ರಿ, ನಾನು ನಮ್ಮವ್ವ ನಮ್ಮಪ್ಪ ಬರ್ತೀವಿ ಅಷ್ಟೇ. ಹ್ಮ್ ಹಂಗಂದ್ರೆ ಸರಿಯಪ್ಪ, ಆತ. ನೀವ್ ಹೆಂಗಂತೀರಿ ಹಂಗ ನಾಷ್ಟ ಹಾತಿ ನೋಡಾಕದ್ರ. ಆ ಆ, ಸಂಗೀತ ಹೋಗ, ಒಂದಿಟ್ಟ ಚಾ ಕಿಡು ಹೋಗಲ್ಲಿ ಹೇಳ್ತೀನಿ. ಏ ಅಪ್ಪ, ಈ ಬಿಸ್ಲಾಗ ಯಾ ಚಾ ಕುಡ್ದಿಯೋ ಮಾರೇ, ಬೇಡ ಬೇಡ ಚಾ ಬೇಡ ನಂಗ. ಹಗ್ಲ ಮುಗ್ಲ ಚಾ ಕುಡಿದ್ರ ನನಗ ಅಸಿಡಿಟಿ ಆಗತ್ತ. ನಾವು ವಯಸ್ಸಾಗಿರೋ ಮನುಷ್ಯರು, ನನಗ ಆಗುದಿಲ್ಲ. ನಾ ಈಗ ಉಂಡು ಎಲ್ಲಡಿಕೆ ಬಂದಿನಿ, ನಂಗೇನ್ ಚಾ ಏನ್ ಬೇಡ. ಹಂಗ ಮತ್ತ ಅಡ್ಡಾಡ್ಕೆಂತ ಹೋದ್ರ ಅಂತ ಬಂದೆ. ಹ್ಞೂ ಹ್ಞೂ ಏನಾಗಲ್ಲ ಆಡ್ರಿ, ಥಂಡಿ ಐತಿ, ಥಂಡಿಗಾಲ, ಒಂದಿಟ್ಟ ಚಾ ಕುಡಿದ್ರೆ ಏನಾಗುದಿಲ್ಲ. ಏ ಅವನು ಹೊಲಸುಳೆ ಮಗದ ಚಾ ಕೂಳು ಕಟ್ಸತ್ ಬಿಡು ಯಪ್ಪ. ನಾನು ಹರಿಯದಾಗ ಎದ್ರ ಕಪ್ ಚಾ, ನಿಂತ್ರ ಕಪ್ ಚಾ, ತಲ್ಲು ಒಂದ್ರ ಕಪ್ ಚಾ, ಏನ್ರ ಕೆಲಸ ಆಗಲಿಲ್ಲ ಅಂದ್ರೆ ಒಂದ್ ಕಪ್ ಚಾ ಅಂತಂದು ಜಗ್ಗ ಚಾ ಕುಡ್ದೀನಿ. ಈಗ ಆಗೋದಿಲ್ಲ, ತಲೆ ತಿರುಗತ್ತ, ತಿರುಗಿಸಿ ಹೋಗದಂಗ ಆಗತ್ತ. ಅದಕ್ಕ ಡಾಕ್ಟರ್ ಹೇಳ್ಯಾನ, ನೀವು ಬರೀ ಚಾ ಕುಡಿಯೋದಿಲ್ಲ, ಚಾ ಜೊತೆಗೆ ಹಾಲನ್ನು ಒಳಗೋಗುತ್ತ, ಅದು ವಯಸ್ಸಾದ್ಮ್ಯಾಗ ಡೈಜೆಷನ್ ಚಲೋ ಅಲ್ಲ, ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಆಮೇಲೆ ಸಕ್ರಿ ಸಕ್ರಿ ಹಾಕೊಳ್ಳೋದು ನೀವು ಕುಡಿಯೋದಿಲ್ಲ, ಅದು ಬೇಡ. ಹಂಗಾಗಿ ನೀವು ಆದಷ್ಟು ಚಾ ಕುಡಿಯೋದನ್ನ ಬಿಟ್ಬಿಡ್ರಿ ಅಂತ ಹೇಳಾನ. ಅದಕ್ಕೆ ನಾ ಬರ್ತೀನಿ ತೋರಪ್ಪ, ಹೊತ್ತಾಗತ್ ನನಗೂ ಇನ್ನ ಬರ್ಲಾ? ಆತವ್ರಿ ಸ್ವಾಮಿಯರ, ಹಂಗ ಮಾಡ್ರಿ, ಹೋಗ್ಬರ್ರಿ. ಹಾ.
ರೀ, ನಿಮ್ಗೆ ಹೇಳೋದು ಅರ್ಥ ಆಗತ್ತಿಲ್ಲ. ಹುಡುಗಿ ಒಲ್ಲೆನ್ನ ಕತ್ತಾಳ ಮದ್ವಿನ, ನೀವು ಮತ್ತೆ ಬಲವಂತ ಮಾಡಿ ಮದ್ವಿ ಮಾಡ್ತೀನಿ ಅನ್ನಕತ್ತೀರಲ್ಲ ನೀವು. ನಿಮಗರ ಹೆಂಗ್ ತಿಳಿತೈತ್ರಿ? ಮತ್ತೆ ಏನ್ರ ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಿ ಯಾರಿಗೆ ಕೇಳ ನಾನು? ಯಾಕೆ ಹಿಂಗ್ ಹಠ ಮಾಡ್ತೀನಿ ನೀನು? ಅತ್ತೇರ, ನೀವರ ಹೇಳ್ರಿ, ನಿಮ್ಮ ಮಗ್ಗ ಎಷ್ಟು ಹಠ ಮಾಡುದ್ರಿ ಅದು? ಆ ಎಷ್ಟು ಹಠ ಮಾಡೋದು ಅಪ್ಪಾಗಿ? ಮಗಳ ಜೀವಕ್ಕೆ ಇವ್ರಿಗೇನ್ ಬೆಲೆನೇ ಇಲ್ಲ ಅಂತೀನಿ ನಾನು. ಬರೀ ಮರ್ಯಾದೆ ಮರ್ಯಾದೆ ಅಂದ್ರೆ ಹೆಂಗ? ಹ್ಞೂನ್ಲಯಪ್ಪ, ಸುಮ್ಮನೆ ಯಾಕೆ ರಗಳಿ ಮಾಡ್ತಿದ್ದಿ? ಆಕೆ ಒಲ್ಲಂತಾಳ, ಯಾವನ ಹುಡುಗ ಅಂತಲ್ಲ, ಅವನ ಜೊತೆ ಮದುವೆ ಮಾಡ್ಬಿಡು. ಇಡೀ ಊರ ಎಲ್ಲಾರ್ಗು ನಾವು ಒಂಥರ ಆಡ್ಕೆನಕ ವಸ್ತು ಆದಂಗಾಗೀವಿ. ರಗಳಿ ಮಾಡಬೇಡ ನೀನು. ಇನ್ನ ರಗಳಿ ಮಾಡಿ ಮತ್ತಾಕೆ ಅವನ ಜೊತೆ ಓಡೋಗಿ ರಮಾ ರಗಳಕ್ಕವ್ ನೋಡಿ ಹೇಳಿ ನಾನು.
ಆ, ಯವ್ವ, ನಂದಂತ್ರ ಕೆಲಸ ಆತ. ಸ್ವಾಮಿಯವ್ರು ಬಂದು ಹೇಳೋದು ಹೇಳಾರ. ನಾನು ನಾನು ನೀನು ಅಪ್ಪ ನಾಳೆ ಅವ್ರ ಮಂತನ್ ನೋಡ್ಕೊಂಡ್ ಬರ್ತೀವಿ. ನಾಳೆ ಹೆಂಗು ದಿನ ಚಲೋ ಐತಿ. ಏನ್ ಅಪ್ಪಗೆ ಹೇಳ್ಬಿಡು ತಯಾರಾಗಂತಂದು, ನಾ ಬರ್ತೀನಿ.
ರೀ, ನಿಮ್ಗ ಹೇಳಕತ್ತೀವಿ, ನಿಮ್ಗ ಮಾತಾಡಕತ್ತೀವಿ ನಾವು ಇಬ್ರು. ಯಾಕೆ ಹಿಂಗ್ ಮಾಡ ಹೊಟ್ಟೆ ಉರ್ಸಾಕತ್ತೀರಿ ನೀವು?
ಕಿರ್ಚ್ಬೇಡ ಕಿರ್ಚ್ಬೇಡ, ನಂಗ ಕಿವಿ ಕೇಳ್ತವು, ಕಿರ್ಚ ಪ್ರಯತ್ನ ಮಾಡ್ಬೇಡ.
ಅಲ್ಲಲ್ಲ, ಒಂದಿಟ್ಟು ನೇತಿ ಏನ್ ಹೇಳ್ತಾಳ ಅನ್ನೋದು ಕೇಳಲ್ಲ ಯಪ್ಪ, ಯಾಕೆ ಮಾಡ್ತಿ?
ಯವ್ವ, ಕೇಳಷ್ಟು ಕೇಳೀನಿ, ಹೇಳಷ್ಟು ಹೇಳೀನಿ, ಮುಗೀತು. ಇನ್ನೇನಿದ್ರು ನನಗೇನ್ ಬೇಕು ಅದನ್ನ ಮಾಡ್ತೀನಿ. ತಾಯಿ ಮಗಳ ಮಾತು ಕೇಳಿ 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 ನಾನು ಊರಾಗ ತಲೆ ಇಟ್ಕೊಂಡು ತಿರ್ಗಕ್ಕಾಗೋಲ್ಲ ನನಗೆ. ಏನು ಮುಗೀತು. ನಾಳೆ ನೀನು ನಾನು ಅಪ್ಪ ಹೋಗ್ಬರ್ತೀವಿ. ಬೇಕಾದ್ರೆ ನಾನು ರಮೇಶಿಗೆ ಹೇಳ್ತೀನಿ, ಕರ್ಕೊಂಡು ಹೋಗ್ತೀನಿ. ಅದನ್ನ ಆಫೀಸು ಬರೋದಿಲ್ಲ ಏನು?
ಅವ ರಮೇಶ್ ಬರುದಿಲ್ಲ ಬಿಡು, ನೀನು ಅವನ್ನ ಸಂಗತ ಹಾಕ್ಯ ಬಿಡ್ ನೀನು. ರಮೇಶ್ ಬರುದಿಲ್ಲ. ಹ್ಮ್, ಮತ್ತೆ ಸ್ವಾಮಿಯರು ಸೇರಿ ನಾಲ್ಕು ಮಂದಿ ತಗೋ ಬರೋಣಂತ ನಿಂದರ ಅಲ್ಲಿ.
ಹಾ, ಅಷ್ಟ ಅಷ್ಟಕ್ಕೆ ತಯಾರಾಗ. ಏನು ನಿನ್ನ ಮೊಮ್ಮಗಳ ಮದ್ವೆ ಅದ್ದೂರಿಯಾಗಿ ಮಾಡಿ ಮುಗ್ಸೋಣ. ಮತ್ತು ಕೊಡೋದು ತಗೊಳೋದು ನಾಳೆ ಅಲ್ಲೇ ಹೋಗಿ ಮಾತಾಡಿ ಬರ್ತೀನಿ.
ಏನಾರ ಮಾಡ್ಕೋರಿ. ಅಪ್ಪ ಒಂಥರ ಹಿಂಸೆ ಇಡ್ತಾನ, ಮಗಳು ಒಂಥರ ಹಿಂಸೆ ಇಡ್ತಾಳ, ಅತ್ತೆ ಒಂಥರ ಹಿಂಸೆ ಇಡ್ತಾಳ. ನನಗ ನನ್ನ ಜೀವನನ ಸಾಕಾಗಿ ನನಗ ಸಾಕಾಗಿ ಹೋಗಿ ಜೀವನ ಆತ್. ಏನಾರ ಮಾಡ್ರಿ, ಏನಾರ ಮಾಡ್ಕೋರಿ. ಅಲ್ಲಲ್ಲ ಸುರೇಶ, ಒಂದ್ ನಿಮಿಷ ಯೋಚನೆ ಮಾಡ್ಲಾ. ಆಕಿ ಮತ ಇಲ್ಲಡ, ನೀನ್ ಬಲವಂತವಾಗಿ ಮದುವೆ ಮಾಡಕತ್ರ ಆಕಿ ಓಡೋದ್ಲಂದ್ರೆ ಏನ್ ಮಾಡ್ತೀನಿ ನೀನು? ಅದನ್ನಾರ ಹೇಳ.
ಓಡಿ ಹೋದ್ಲಂದ್ರೆ ಈ ಸರಿ ಮಗಳು ಸತ್ತಾಳ ಅಂತಂದು ಮನೆಗೆ ಬಂದು ಎಲ್ಲಾರ ಮುಂದನು ತಲೆಗೆ ನೀರು ಸುರ್ಕೊಂಡು ಆಕಿ ಮೂರು ದಿನದ ಕೈ ಎಳ್ಳು ನೀರು ಬಿಟ್ಟು ಕೈ ತೊಳ್ಕೊಂಡ್ಬಿಡ್ತೀನಿ. ಈ ಸರಿ ಚಂದಾಗ ಮದುವೆ ಆಗಿ ಗಂಡ ಮನೆಗೆ ಹೋಗಿ ಬಾಳೆ ಮಾಡಿ ನನ್ನ ಹೆಸರು ಉಳಿಸಿದ್ಲು ಮಗಳಂತಂದು ಮುಂದೆಲ್ದು ಏನು ಮಾಡ್ಬೇಕ ಮಾಡ್ತೀನಿ, ಇಲ್ಲ ಕಳಿಸ್ತಿರ್ತೀನಿ.
ನೋಡ್ರಿ ನೋಡ್ರಿ ಅತ್ತಿಯರ ಮಾತಾಡ ಮಾತ್ ನೋಡ್ರಿ, ಎಂತ ಮಗನ ಎತ್ತೀರಿ ನೋಡ್ರಿ. ಲೋ, ಯಾಕ್ಲೋ ಹಂಗ ಹುಡುಗಿ ಹೊಟ್ಟಿ ಉರಿಸ್ತೀರಿ? ಆ ಅದು ಏನ್ ಮಾಡ್ಬೇಕು ಇತ್ಲಾಗ ನಿನ್ ನೋಡ್ಬೇಕಾ, ಏನ್ ಮಗಳು ನೋಡ್ಬೇಕಾ ಹುಡುಗಿ ಪಾಪ, ಅದ್ನಾರ ಹೇಳ.
ಯವ್ವ ನಡಿ, ಇಲ್ಲಿ ಕುಂತಷ್ಟು ನಿಂದು ತಲೆ ಕೆಡಿಸ್ತಾಳಕಿ. ಬಾ, ನಿನ್ನ ಮನೆಗೆ ಬಿಟ್ಟು ನಾನು ಅಲ್ಲಿ ಸ್ವಾಮಿಯರ ಮನೆ ಕಡೆಗೆ ಹೋಗ್ಬೇಕು ಅನ್ನೋದಿಟ್ಟು ಕೆಲಸ ಐತಿ. ನಾಳೆ ಮುಂಜಾನೆ ಎಂಟು ಗಂಟೆಗೆ ತಯಾರಾಗಿರ್ರಿ. ಕಾರ್ ಬರ್ತಾ ಒಂದು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಕಾರ್ನ್ಯಾಗ ನಾನು ನೀನು ಅಪ್ಪ ಸ್ವಾಮಿಯಾರು ನಾಲ್ಕು ಮಂದಿ ಬಿಡ್ತೀವಿ ಇಲ್ಲಿಂದ ಅಷ್ಟ. ನಾನಂತೂ ನೂರ ಎಂಟು ಮಾತಾಡೋದಿಲ್ಲ, ಮುಂದೆ ವರ್ಸೋದಿಲ್ಲ, ಇದನ್ನ ಇಲ್ಲಿಗೆ ಬಿಡ್ತೀನಿ. ಬಾ ಬಾ ಬಿಟ್ಟು ಬಾ, ಇಲ್ಲಿ ಕುಂದ್ರ ಬಿಡಾಕಿ. ನೀನು ಇಲ್ಲಿ ಕೂತಷ್ಟು ನಿನ್ ತಲೆ ತಿಂತಾಳಕ್ಕಿ ಬಾ.
ನಡಿಯಪ್ಪ, ಏನಾರ ಮಾಡಿ ನಡಿ. ನಿಮ್ಮ ಅಪ್ಪಗೊಂದು ಮಾತು ಹೇಳುವಂತೆ ಅಂತ ನಡಿ.
ಮಾವ.
ಹಾ, ಮತ್ತೇನ ನನ್ನ ಮಗಳು ಬದುಕ್ಯಾಳ ಸತ್ತ ಅಂತ ನೋಡಕ್ ಬಂದೇನ? ಏನ್ ನೀನ ಕೈಲ ಕುತ್ತಿಗೆ ಹೆಚ್ಚಿಗೆ ಸಾಯ್ಸಕ್ ಬಂದೀಯ? ಎದಕ್ ಬಂದಿ ಇಲ್ಲಿವರೆಗೂ ನೀನು?
ಮಾವ, ನಾನು ಬಂದು ಭಾಳ ತೆಗಿತಿ, ನೀ ಮಾತಾಡೋದೆಲ್ಲ ಕೇಳಿಸ್ಕೊಂಡು ನಾನು ನೀನ್ ನನ್ನನ್ನು ಏನಾರ ಅನ್ಕೋ. ಈಗೇ ನೀ ನಿರ್ಧಾರ ತಗೊಂಡಿಯಲ್ಲ ನಮ್ಮ ನಿಹಾರಿಕನ್ ವಿಷಯದಾಗ, ಇದು ಕರೆಕ್ಟ್ ಐತಿ. ಇದ ನಿರ್ಧಾರನ ನೀನು ಗಟ್ಟಿಯಾಗಿ ನಿಂದ್ರು, ಯಾವ್ದ ಕಾರಣಕ್ಕೂ ನಿಹಾರಿಕನ್ನ ಆ ಸೂರ್ಯನ ಜೊತೆ ಮದುವೆ ಬಿಡಬೇಡ ಅಂತ ಹೇಳಕ್ ಬಂದೆ ನಾನು. ನೀ ನಂಬ್ಯಾರ ನಂಬು, ಬಿಟ್ರ ಬಿಡು. ಆಕ್ಚುಲಿ ನಾನು ಈ ಮಾತು ನಿನಗೆ ಹೇಳಕ್ ಬಂದಿಲ್ಲ ನಾನು ನಾನು ಅಮ್ಮಗೆ ಹೇಳಕ್ ಬಂದಿದ್ದೆ. ಅಮ್ಮ ನೀ ಹೇಳು ಮಾವ್ಗ ಅಂತಂದು, ಸುರೇಶ್ ಮಾವ್ಗ ಅಂತಂದು. ಅದ್ರ ನೀನೇ ಇದ್ದಲ್ಲ, ಅದಕ್ಕೆ ನಿನ್ಗೆ ಹೇಳಕತ್ತೀನಿ ನಾನು. ನೀನ್ ಏನ್ ನಿರ್ಧಾರ ತಗೊಂಡಿಯಲ್ಲ, ಬೆಸ್ಟ್ ನಿರ್ಧಾರ, ಬೆಸ್ಟ್ ಹುಡುಗ.
ಮಾಡ ಕೆಲ್ಸನ. ಅವ ಒಂದಿಷ್ಟು ಕರ್ಗದನ, ಒಂದಿಷ್ಟು ಕೂಲ್ ತಲೆಯಾಗಿಲ್ಲ, ಸ್ವಲ್ಪ ದಪ್ಪದನ ಅನ್ನೋದ್ ಬಿಟ್ರ ಹುಡುಗ ಮಾತ್ರ ಪುಟಕ್ಕಿಟ್ಟು ಚಿನ್ನ, ನನಗೆ ಗೊತ್ತಿರಂಗ.
ಅಬ್ಬಾ ಗುರುವೆ, ನಿನಗ ಕೈ ಮುಗಿದು ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಈ ವಿಷಯದಾಗ ನೀನ್ ತಲೆ ಹಾಕ್ಬೇಡ, ಸಾಕು. ನೀ ಮಾಡಿರೋ ಉಪಕಾರ ನನಗ ರಗಡ್ ರಗಡಾಗೈತಿ, ಸಾಕು, ದಯವಿಟ್ಟು ಸಾಕು. ನಡಿ, ನಾವು ನಮ್ಮ ಮಗಳದ್ದು ಏನಾರ ಮಾಡ್ತೀವಿ. ಆರಾಮದಳಕ್ಕೆ ಆರಾಮದಳಕ್ಕಿಗೆ ನಿನ್ನ ಟ್ರೀಟ್ಮೆಂಟು ಬೇಡ, ನಿನ್ನ ಅವಶ್ಯಕತೆ ಇಲ್ಲಕ್ಕಿಗೆ. ಬಂದು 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 ನಮ್ಮ ಹೊಟ್ಟೆ ಉರ್ಸ್ಬೇಡ ಕಣ್ ಮುಂದೆ ಬಂದು ಏನು ಅದನ್ನ ನೆನಪಾಗತ್ತ ಮಗ. ನಡಿ ಯವ್ವ, ಹೋಗನ್ ಬೇವಂಗ.
ಮಾವ, ಸೂರ್ಯ ಅನ್ನೋ ಹುಡುಗ ದವಾಖಾನೆಗದನ, ಅದು ಮಾತ್ರ ನಿಜ. ಈಗ ಸೂರ್ಯ ಅಂತಂದು ನಿಹಾರಿಕನ್ ಜೊತೆಗೆ ಮಾತಾಡಕತ್ತಿರತ ಆತ ನಿಖಿಲ್ ಅನ್ನೋನ. ಅದನ್ನ ನಿನ್ನ ಮಗಳಿಗೆ ಹೇಳಿದ್ರ ಆಕಿಗೆ ಅರ್ಥ ಆಗೋಲ್ದು.